ನಿರ್ದೇಶನವಿಲ್ಲದ ರಾಜ್ಯ ಸರ್ಕಾರದ ನಿಯಮಗಳಿಗೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಹೆಣ್ಣು ಮಕ್ಕಳನ್ನು ಬಿಟ್ಟಿಯಾಗಿ ದುಡಿಸಿಕೊಳ್ಳುತ್ತಿರುವ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ. ಹೇಳಿ ಧಿಕ್ಕಾರ, ಹೇಳಿ ಧಿಕ್ಕಾರ. ಅಂಗನವಾಡಿ ನೌಕರರ ಹೋರಾಟ ಜಯವಾಗಲಿ, ಜಯವಾಗಲಿ, ಬೇಕೇ ಬೇಕು,
ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಕಡಿಮೆ ಸಂಬಳದಲ್ಲಿ ದುಡಿಸಿಕೊಳ್ಳುವ ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ. ಕಡಿಮೆ ಅವಧಿಯಲ್ಲಿ ದುಡಿಸಿಕೊಳ್ಳಬೇಕಾಗಿದೆ, 8 ತಾಸಿನವರೆಗೆ ದುಡಿಸಿಕೊಳ್ಳುತ್ತಾರೆ ನಮ್ಮನ್ನು. ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಧಿಕ್ಕಾರ, ಧಿಕ್ಕಾರ. ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
ಲಕ್ಷ್ಮಿ ಲಕ್ಷೆಟ್ಟಿ ಅಂತ ಜಿಲ್ಲಾ ಕಾರ್ಯದರ್ಶಿ ಆಗಿದ್ದೀನಿ. ಅಂದ್ರೆ ಈ ಒಂದು ಪ್ರತಿಭಟನೆಯ ಉದ್ದೇಶ ಏನಂತಂದ್ರೆ, ಈ ಒಂದು ಏನು ಸರ್ಕಾರ ಎಜುಕೇಶನ್ ಡಿಪಾರ್ಟ್ಮೆಂಟ್ದವ್ರು ಏನು ಒಂದು ಹೊಸ ಒಂದು ಪಾಲಿಸಿ ಅಂತ ತರ್ತಾ ಇದ್ದಾರೆ, ಈ ಒಂದು ಪಾಲಿಸಿ ನಮಗೆ ಖಂಡನೆ ಅದ. ಯಾಕಂದ್ರೆ ಆ ಒಂದು ಪಾಲಿಸಿ ಒಂದು ತರಬೇಕಾದ್ರೆ ನಮ್ಮಲ್ಲಿ ಸ್ಪಷ್ಟತೆ ಅವ್ರು ಕೊಡಬೇಕು. ಈ 50 ವರ್ಷದಿಂದ ಅಂಗನವಾಡಿ ಕಾರ್ಯಕರ್ತೆಯಾಗಿ ಶಾಲಾ ಪೂರ್ವ ಶಿಕ್ಷಣ ನಡ್ತಾ ಇದ್ದೇವೆ, ಗರ್ಭಿಣಿ ಭಾರತ ಆರೈಕೆ ಮಾಡ್ತಾ ಇದ್ದೀವಿ, 6 ತಿಂಗಳು 3 ವರ್ಷದ ಸಂಬಂಧ ಮಕ್ಕಳ ಆರೈಕೆ ಎಲ್ಲ ಕೆಲಸ ಮಾಡ್ತಾ ಇದ್ದೀವಿ. ಅವ್ರು ರೂಢಿಗತವಲ್ಲದ ಶಾಲಾ ಪೂರ್ವ ಶಿಕ್ಷಣನ ನಾವು ಮಕ್ಕಳಿಗೆ ಕೊಡ್ತಾ ಇದ್ರೂ ಕೂಡ ಆ ಶಿಕ್ಷಣದಿಂದ ಎಷ್ಟೇ ಮಕ್ಕಳು ನಮ್ಮ ಕೈಯಲ್ಲಿ ಒಂದು ಶಿಕ್ಷಣ ಕಲ್ತಂಥ ಮಕ್ಕಳು ಡಾಕ್ಟರ್ ಆಗಿದ್ದಾರೆ, ಇಂಜಿನಿಯರ್ ಆಗಿದ್ದಾರೆ, ಇನ್ನಿತರ ಇಲಾಖೆದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಈ ಒಂದು LKG UKG ಇಂಗ್ಲೀಷನ್ನು ಕಲಿಸುವಂಥ ಒಂದು ಏನು ಒಂದು ಹೊಸ ಪಾಲಿಸಿಯನ್ನು ತಗೊಂಬಂದ್ರೆ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಮತ್ತು ಸಹಾಯಕರಿಗೆ ಅವರು ಸ್ಪಷ್ಟತೆಯನ್ನು ಕೊಡಬೇಕು. ಎಜುಕೇಷನ್ ಡಿಪಾರ್ಟ್ಮೆಂಟ್ದವರು ಅಕಸ್ಮಾತ್ ಆ ಸ್ಪಷ್ಟತೆ ನಮಗೆ ಒಂದು ಆರ್ಡರ್ ಕೊಡಬೇಕು. ಈ ಒಂದು ಏನು ಪಾಲಿಸಿಯನ್ನು ತೆಗೆದಿದ್ದಾರೆ, ಈ ಮಧ್ಯದಲ್ಲಿ ನಮ್ಮ ಮಾನ್ಯ ಸಚಿವರಾದಂಥ ಹೆಬ್ಬಾಳ್ಕರ್ ಮೇಡಮ್ ಮಧ್ಯಸ್ಥ ವಹಿಸಿಕೊಂಡು ಒಂದು ಆರ್ಡರ್ ಒಂದು ಪಾಸ್ ಮಾಡಲಿಲ್ಲ ಅಂತಂದ್ರೆ ಮುಂದಿನ ದಿನಮಾನಗಳಲ್ಲಿ ನಾವು ಉಗ್ರವಾದಂಥ ಹೋರಾಟವನ್ನು ಮಾಡೋಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ಜಿಂದಾಬಾದ್ UTUC ಜಿಂದಾಬಾದ್,
ಸರ್, ಇದು ಕರ್ನಾಟಕ ಸಂಯುಕ್ತ ಅಂಗನವಾಡಿ ನೌಕರ ಸಂಘದ ವತಿಯಿಂದ ಸರ್, ಮೊನ್ನೆ ಒಂದು ಆದೇಶ ಪಾಸ್ ಮಾಡಿದ್ದಾರೆ ಇಲಾಖೆಯಿಂದ, ಈ ಕಲ್ಯಾಣ ಕರ್ನಾಟಕದ ಪ್ರಾಥಮಿಕ ಶಾಲಾ ಕೇಂದ್ರಗಳಲ್ಲಿ LKG UKG start ಮಾಡಬೇಕು ಅಂತ. ಈಗ ಅಲ್ಲಿ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ LKG UKG start ಮಾಡಿಬಿಟ್ರೆ ಆಟೋಮೆಟಿಕ್ಲಿ ಅಂಗನವಾಡಿಗಳು ಕ್ಲೋಸ್ ಆಗಿಬಿಡ್ತವೆ. ಯಾಕಂದ್ರೆ LKG UKG ಮಕ್ಕಳೆಲ್ಲ ಅಲ್ಲಿ ಹೋಗಲ್ಲ ಸ್ಟಾರ್ಟ್ ಮಾಡಿಬಿಡ್ತಾರೆ. ಮತ್ತು ಮುಂದೆ ಅಂಗನವಾಡಿ ಪರಿಸ್ಥಿತಿ ಏನು, ಅಂಗನವಾಡಿ ನೌಕರರ ಪರಿಸ್ಥಿತಿ ಏನು, ಅಲ್ಲಿ ಸಹಾಯಕರ ಪರಿಸ್ಥಿತಿ ಏನು, ಈಗಾಗಲೇ ಎಲ್ಲ ಕಡೆನೂ ಎಲ್ಲ ಎಸ್ಟಾಬ್ಲಿಷ್ಮೆಂಟ್ ಅದು.
ಖುಷಿನ ಮನೆಯಂತೆ ಪ್ರಾರಂಭ ಮಾಡತ್ತಾರ ಸರ್. ಅಲ್ಲಿ ಸಣ್ಣ ಮಕ್ಕಳೆಲ್ಲ ಅಲ್ಲಿ ಹೋಗ್ತಾವ್ರಿ.
ಈಗ ಇದು ಬರೀ ಅಂಗನವಾಡಿ ನೌಕರರು ನೋಡಿ ಸರ್, ಈ ಕಡೆ ಬರ್ತೀನಿ. ಈ ಅಂಗನವಾಡಿ ನೌಕರರ ಸಮಸ್ಯೆ ಏನಂದ್ರೆ ಸರ್, ಬರೀ ಬಾಲಕರಿಗೆ ಸಂಬಂಧಿಸಂಗಲ್ರಿ, ಸರ್ಕಾರದ ಬೇರೆ ಬೇರೆ ಸ್ಕೀಮ್ಗಳ ಅಡಿ ಕೂಡ ಬೇರೆ ಬೇರೆ ಸ್ಕೀಮ್ಗಳು ಕೂಡ ಆಧಾರ ಸ್ತಂಭಪ್ಪ ಅಂತಂದ್ರು ಇವತ್ತು ಅಂಗನವಾಡಿ ನೌಕರರು.
ನಾವೆಲ್ಲ ಬೀದಿಗೆ ಲೆಕ್ಕಾಚಾರ ಬಂದ್ರಿ ಸರ್, ನಮ್ಮನ್ನ ನೀವು ಯಾವ
ಸೊ ಈಗ ಇವುಗಳನ್ನೇ ಇವು ಇಂಡೈರೆಕ್ಟ್ಲಿ ಮುಚ್ಚುವಂಥ ತಂತ್ರ ಏನೋ ಅಂತ ಆತಂಕಕ್ಕೊಳಗಾಗಿದ್ದಾರೆ ನಮ್ಮ ವರ್ಕರ್ಸ್. ಸೊ ಇದ್ರ ಬಗ್ಗೆ ಸರ್ಕಾರ ಬಹಳ ಸ್ಪಷ್ಟನೆ ನೀಡಬೇಕು. ದಯವಿಟ್ಟು ನೀವು ಇದನ್ನ ಕಳಿಸೋದ್ರ ಜೊತೆಗೆ ಇಲ್ಲಿ ಅಂಗನವಾಡಿ ವರ್ಕರ್ಸ್ ಮತ್ತು ಸಹಾಯಕರ ಎಮೋಷನ್ ಏನದ ಅದನ್ನು ಕೂಡ ನೀವು ಆತಂಕಕ್ಕೊಳಗಾಗಿರೋದು ಏನಿದೆ, ಎಷ್ಟು ಡಿಸ್ಟರ್ಬ್ ಆಗುತ್ತೆ, ಇಡೀ ಫ್ಯಾಮಿಲಿಗಳು ಡಿಪೆಂಡ್ ಆಗಿರ್ತವೆ, ಇದನ್ನು ಕೂಡ ನೀವು ಫುಟ್ ನೋಟ್ ಹಾಕಿ ಬರೋದು ಕಳಿಸಬೇಕು ಅಂತ ನಾವು ರಿಕ್ವೆಸ್ಟ್ ಮಾಡ್ತೇವೆ ಸರ್. ಅದನ್ನು ನಾವು ಮನವಿ ಪತ್ರ ಸಲ್ಲಿಸ್ತೇವೆ.
ಈಗ ನೋಡಿ,
ಇಲ್ಲ,
ಓಕೆ ಸರ್.
ಯಾವತ್ತು ಕರ್ನಾಟಕ ರಾಜ್ಯ ಸಂಯುಕ್ತ ಅಂಗನವಾಡಿ ನೌಕರರ ಸಂಘ ಕರ್ನಾಟಕ ರಾಜ್ಯ ಸಮಿತಿ ಬಿಜಾಪುರ ಜಿಲ್ಲೆ ನಾವೇನು ಮಾನ್ಯ ಸಚಿವರಿಗೆ ಒಂದು ಮನವಿ ಕೊಟ್ಟಿದ್ದೀರಿ, ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತೆಗೆದುಕೊಂಡು ಬಂದು ತಮ್ಮದೇನು ಸಮಸ್ಯೆಗಳಿದ್ದವು ಸಾಹೇಬ್ರ ಗಮನಕ್ಕೆ ತಗೊಂಡು ಬಂದು ಸರ್ಕಾರದ ಮಟ್ಟದಲ್ಲಿ ನಿಮ್ಮ ಮನವಿಯನ್ನು ಕಳಿಸ್ತೀವಿ.
Thank you sir, thank you.
ಯಾಕಂದ್ರೆ ಆ ಸ್ಕೂಲ್ ಮಕ್ಕಳಿಗೂ ಅಲ್ಲಿ ಕರ್ಕೊಂಡು ಹೋಗ್ಬಿಟ್ರೆ ಈ ನಮ್ಮ ಡಿಪಾರ್ಟ್ಮೆಂಟ್ದವ್ರು ಏನ್ ಮಾಡ್ತಾರ, ಮಕ್ಕಳಿಲ್ಲ ಇವರಿಗೆ ಟಾರ್ಚರ್ ಮಾಡ್ತಾರೆ.
ಅಲ್ಲೊಂದು ಒಳಗೆ
ಈಗ ಪಾಲಿಸಿ ಮಾಡೋರು ಅವರೇ ಸರ್ಕಾರದ. ಇಲ್ಲಿಂದ ಅಂಗನವಾಡಿ ಕೇಂದ್ರ ಮಕ್ಕಳು ಅಲ್ಲಿ ಕೊಡೋತ ಟಾರ್ಚರ್ ಮಾಡ್ತಾರ, ಇಲ್ಲಿ ಇಲ್ಲೇ ಟಾರ್ಚರ್ ಮಾಡ್ತಾರೆ.
ಈ ನಿಮ್ಮ ಮನವಿಯೊಳಗೆ ಎಲ್ಲ ಬರ್ದಿದ್ದಾರೆ.
ಇದ್ರ ಮಧ್ಯದಲ್ಲಿ ಅಲ್ಲ, ಅದ ಬರ್ದಿದೇವ್ರಿ ಸರ.
ಎಲ್ಲ ಬರ್ದಿದೆ ಸರ್, ಎಲ್ಲ ಡೀಟೇಲ್ ಆಗಿದೆ. ನೀವು ಸ್ವಲ್ಪ ಇನ್ನೊಂದಿಷ್ಟು ಅವ್ರಿಗೆ ಕನ್ವೆ ಮಾಡೋದಕ್ಕೆ
ಅದೇ ಸಾಹೇಬ್ರ ಗಮನಕ್ಕೆ ತೊಗೊಂಡ್ಬರ್ತೀವಿ.
ಯಾಕಂದ್ರೆ ಎರಡೂ ಇಕ್ಕಟ್ಟಿನಲ್ಲಿ ಸಿಕ್ಕಾಕೊಂಡ್ರು ಅವರು. ಯಾವ್ದು ಕೆಲಸ ಮಾಡ್ಬೇಕು, ಮನೆ ಕಡೆ ಪ್ರಾಬ್ಲಮ್ ಇದೆ ರೀ, ಅಂಗನವಾಡಿ ಕೇಂದ್ರದ
ಹೆಣ್ಮಕ್ಳು ಜಾಸ್ತಿ ನೌಕರರು ಅಂಥವ್ರಿಗೆ ಇದು ಬಿದ್ದು ಹೋಯ್ತು ಅಂದ್ರೆ ಅವ್ರು ಹೊಟ್ಟೆ ಪಾಡ ದೇವರೇ ಗತಿರಿ ಸರ್. ಇದ್ರ ಸಲುವಾಗಿ ನೀವು ನಮ್ಮ ದೇವ್ರ ರೂಪದಾಗ ಬಂದು ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಏನು ಹೇಳ್ತೀರಿ?
ಆನಂತರ ಈಗ ಮೀಟಿಂಗ್
ನಿಮ್ಮೆಲ್ಲ ಸಮಸ್ಯೆಗಳು ಸಾಹೇಬ್ರ ಗಮನಕ್ಕೆ
ಇಲ್ಲಿ ಆಫೀಸರ್ಸೇ ಮೀಟಿಂಗ್ ಕರೀತಾರೆ ಡಿಸ್ಟ್ರಿಕ್ಟ್ ಲೆವೆಲ್.
ಅದಕ್ಕೆ ಮಧ್ಯ ಪ್ರವೇಶ ಮಾಡ್ಬೇಕ್ರಿ ಅವರು. Immediately minister meeting.